ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡಕ್ಕೆ ನಾನು ಇವತ್ತು ಯಾವ ಥರ ಗೊಬ್ಬರ ಕೊಡ್ತೀನಿ ಅಂತ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ನೋಡಿ, ಫಸ್ಟ್ಗೆ ಗುಲಾಬಿ ಗಿಡದಲ್ಲಿ ಒಣಗಿರೋ ಅಂಥ ಕಡ್ಡಿ ಮತ್ತು ಹಳದಿ ಆಗಿರೋ ಎಲೆಗಳು ಇದನ್ನೆಲ್ಲ ತೆಗೆದುಬಿಡಬೇಕು. ನಾನು ಎಲ್ಲನೂ ತೆಗಿತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡಿ ತೆಗೆದುಬಿಡಬೇಕು. ಅಂದರೆ ಯಾವುದನ್ನು ಬಿಡಬಾರ್ದು. ಈಗ ಒಣಗೋಗಿರೋ ಅಂಥ ಕಡ್ಡಿ ಆಗಲಿ, ಮತ್ತು ಇದು ಸುಟ್ಟಂಗಾಗಿರುತ್ತೆ ನೋಡಿ ಎಲೆಗಳೆಲ್ಲ, ಆ ಥರ ಎಲೆ ಯಾವುದನ್ನು ಬಿಡಬಾರ್ದು, ಎಲ್ಲನೂ ಕಟ್ ಮಾಡಿ ತೆಗಿಬೇಕು. ಹಾಗಾಗಿ ನಾನು ಎಲ್ಲನೂ ಕಟ್ ಮಾಡಿ ತೆಗೆದುಬಿಟ್ಟು ಆಮೇಲೆ ನಾನು ಇದಕ್ಕೆ ಗೊಬ್ಬರ ಕೊಡ್ತೀನಿ. ಈ ಗೊಬ್ಬರ ಅಂತೂ ತುಂಬಾ ಒಳ್ಳೆ ಗೊಬ್ಬರ ಇದು. ಈ ಥರ ನಾವು ಗುಲಾಬಿ ಗಿಡಗಳಿಗೆಲ್ಲ ಈ ಥರ ಗೊಬ್ಬರ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ಅದೆಲ್ಲ ನಾನು ಕಟ್ ಮಾಡಿದ್ದಾಯಿತು. ಇವಾಗ ಸ್ವಲ್ಪ ಅದು ಮಣ್ಣು ತೆಗಿಬೇಕು. ಮೇಲ್ಗಡೆ ಮಣ್ಣೆಲ್ಲ ಇರುತ್ತಲ್ಲ, ಆ ಮಣ್ಣೆಲ್ಲನೂ ಒಂದು ಇಂಚಷ್ಟು ಮಣ್ಣು ತೆಕ್ಕೊಂಡ್ಬಿಡ್ಬೇಕು ನಾವು. ಮಣ್ಣೆಲ್ಲ ತೆಗೆದುಬಿಟ್ಟು ಆಮೇಲೆ ನಾವು ಗೊಬ್ಬರ ಕೊಡಬೇಕು. ನಾನು ಅಂದರೆ ಇವತ್ತು ಹಸುವಿನ ಗೊಬ್ಬರ ಕೊಡ್ತಾ ಇದ್ದೀನಿ. ಮೊನ್ನೆ ನಾವು ನಳಿನವರು ಚಿಕ್ಕಪ್ಪರ ಮನೆಗೆ ಹೋಗಿದ್ದೆ ಅಂತ ಹೇಳದ್ನಲ್ಲ, ಅಲ್ಲಿ ಅಲ್ಲಿಂದ ನಾನು ಹಸುವಿನ ಗೊಬ್ಬರ ತೊಗೊಂಬಂದಿದ್ದೆ. ಇವತ್ತು ನಾನು ಅದು ಹಸುವಿನ ಗೊಬ್ಬರ ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟು ಮಣ್ಣು ತೆಗೆದಿಡಬೇಕು, ಒಂದು ಇಂಚಷ್ಟು ಮಣ್ಣು ತೆಗೆದು ಅದಕ್ಕೆ ನಾವು ನೋಡಿ ಒಂದು ಎರಡು ಇಡಿಯಷ್ಟು ನಾನು ಹಸುವಿನ ಗೊಬ್ಬರ ಹಾಕ್ತಾಯಿದ್ದೀನಿ. ಈ ಗೊಬ್ಬರ ಹಾಕೋದ್ರಿಂದ ಗಿಡಗಳಿಗೆ ತುಂಬಾ ಒಂದು ಒಳ್ಳೆ ಪವರ್ಫುಲ್ ಗೊಬ್ಬರ ಅಂತಲೇ ಹೇಳ್ಬೋದು. ಈ ಥರ ಹಸುವಿನ ಗೊಬ್ಬರನ ಕೊಟ್ಟರೆ ನಾವು ಹೂವು ದಪ್ಪನಾಗಿ ಬಿಡುತ್ತೆ, ಮತ್ತು ಚಿಗುರು ಹೂವು ಎಲ್ಲ ಚೆನ್ನಾಗಿ ಬರುತ್ತೆ. ಇದು ಒಂಥರ ಪವರ್ಫುಲ್ ಗೊಬ್ಬರ ಅಂತಲೇ ಹೇಳ್ಬೋದು ಇದು ಗುಲಾಬಿ ಗಿಡಗಳಿಗೆ. ಹಾಗಾಗಿ ನಾನು ಇವತ್ತು ಗುಲಾಬಿ ಗಿಡಕ್ಕೆ ಇದು ಹಸುವಿನ ಗೊಬ್ಬರ ಕೊಡ್ತಾಯಿದ್ದೀನಿ ನೋಡಿ. ನಾನು ಫಸ್ಟು ಒಂದು ಸ್ವಲ್ಪ ಹಸುವಿನ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಒಣಗಿರೋ ಎಲೆ ಫಸ್ಟೇ ಹಾಕಿರ್ತೀನಿ. ಅದು ಒಣಗಿರೋ ಎಲೆ ಕೊಳ್ತಿರುತ್ತೆ, ಅದನ್ನು ತೆಗೆದುಬಿಟ್ಟು ನಾನು ಅದ್ರ ಮೇಲೆ ಒಂದು ಸ್ವಲ್ಪ ಒಣಗಿರೋ ಎಲೆ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಮಣ್ಣು ಮುಚ್ಚುತ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಹಸುವಿನ ಗೊಬ್ಬರನೂ ಅದಕ್ಕೆ ಒಳ್ಳೆ ಗೊಬ್ಬರನೂ ಸಿಗುತ್ತೆ. ಮತ್ತು ಇನ್ನು ಈ ಒಣಗಿರೋ ಎಲೆ ಎಲ್ಲ ಅರ್ಧ ಬರ್ಧ ಕೊಳ್ತಿರುತ್ತಲ್ಲ, ಅದು ಕೊಳ್ತಿನೂ ಇನ್ನೂ ಚೆನ್ನಾಗಿ ಅದಕ್ಕೆ ಒಳ್ಳೆ ಗೊಬ್ಬರ ಸಿಕ್ದಂಗೆ ಆಗುತ್ತೆ, ಒಳ್ಳೆ ಪೋಷಕಾಂಶ ಎಲ್ಲ ಸಿಗುತ್ತೆ ನೋಡಿ. ಅಂದರೆ ನಾನು ಒಂದೊಂದೇ ಗಿಡನ ಕಟ್ ಮಾಡಿ ಆ ಒಂದೊಂದು ಗಿಡಕ್ಕೆ ಫುಲ್ ಫಸ್ಟು ಅದು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ಗಿಡನ ನಾನು ಕಟ್ ಮಾಡಿ ಒಣಗಿರೋ ಎಲೆ ಎಲ್ಲ ತೆಗೆದುಬಿಟ್ಟು ಆಮೇಲೆ ನಾನು ಇನ್ನೊಂದು ಆ ಗಿಡಕ್ಕೆ ಗೊಬ್ಬರ ಕೊಡೋದು ಈ ಥರ ತೋರಿಸ್ತಾ ಇದ್ದೀನಿ ನಾನು. ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಫಸ್ಟ್ ಒಂದು ಗಿಡ ಅದು ಕಟ್ ಮಾಡಿ ಒಣಗಿರೋ ಎಲೆ ಎಲ್ಲ ಕಟ್ ಮಾಡಿ ತೆಗೆದು ಗೊಬ್ಬರ ಕೊಟ್ಟಿದ್ದಾಯಿತು. ನೋಡಿ, ಇವಾಗ ಇನ್ನೊಂದು ಗಿಡ ಮತ್ತೆ ನೋಡಿ, ಇದು ಚಿಕ್ಕ ಚಿಕ್ಕದು ಹೂವು ಬಿಡುತ್ತೆ ಇದು ಗುಲಾಬಿ ಹೂವು. ಈ ಮಾರ್ಕೆಟಲ್ಲೆಲ್ಲ ಬಿಡಿ ಹೂವು ಎಲ್ಲ ಮಾರ್ತಾರೆ ನೋಡಿ, ಇಷ್ಟಿಷ್ಟೇ ಆಗಲ ಚಿಕ್ಕ ಚಿಕ್ಕದಾಗೆಲ್ಲ ಬಿಡುತ್ತಲ್ಲ, ಆ ಥರ ಗುಲಾಬಿ ಹೂವು ಇದು. ಅಂದರೆ ಇದು ತುಂಬ ದಪ್ಪ ಹೂವು ಬರೋದಿಲ್ಲ, ಚಿಕ್ಕ ಚಿಕ್ಕದು. ಇದು ಬಟನ್ ರೋಸ್ ಥರ, ಅಂದರೆ ಬಟನ್ ರೋಸ್ ಅಲ್ಲ ಇದು, ಆ ಥರ ಬಿಡುತ್ತೆ, ಬಟನ್ ರೋಸ್ ಥರನೇ ಬಿಡುತ್ತೆ ಇದು. ಅಂದರೆ ಇದು ಗೊಂಚಲು ಗೊಂಚಲಾಗಿ ಬಿಡುತ್ತೆ ಇದು. ನೋಡಿ, ಇದರಲ್ಲೂ ಅಷ್ಟೇ ಎಲ್ಲ ಎಲೆ ಎಲ್ಲ ಒಂಥರ ಹೆಂಗೆ ಸುಂಡ್ಕೊಂಡಂಗಾಗಿದೆ, ಮತ್ತು ಎಲೆ ಎಲ್ಲ ಚಿಕ್ಕ ಚಿಕ್ಕದು ಈ ಥರ ಆಗಿರುತ್ತೆ. ಈ ಯಾಕೆ ಈ ಥರ ಆಗಿರುತ್ತೆ ಅಂದರೆ ಅದಕ್ಕೆ ಒಳ್ಳೆ ಗೊಬ್ಬರ ಸಿಕ್ಕಿರೋದಿಲ್ಲ. ಹಂಗಾಗಿ ನಾವು ಅದಕ್ಕೆ ಒಳ್ಳೆ ಗೊಬ್ಬರ ಕೊಟ್ಟಾಗೇ ಚೆನ್ನಾಗಿ ಗಿಡ ಚಿಗುರು ಬರುತ್ತೆ, ಮತ್ತು ಹೂವು ಸಹ ಬರುತ್ತೆ. ಆ ಹೂವು ಬಿಟ್ಟಾಗ ತುಂಬ ದಪ್ಪ ದಪ್ಪ ಹೂವೆಲ್ಲ ಬರುತ್ತೆ ನೋಡಿ. ಇವಾಗ ನಾನು ಅದು ಮಣ್ಣು ಎಲ್ಲನೂ ತೆಗೆದುಬಿಟ್ಟು ನೋಡಿ ಎಲ್ಲ ಗಿಡಗಳಿಗೂ ಇದೇ ಥರ ಮಾಡ್ತಾ ಇದ್ದೀನಿ. ಅಂದರೆ ನಾನು ಜಾಸ್ತಿ ಗಿಡಗಳನ್ನ ತೋರಿಸಿಲ್ಲ, ಅಷ್ಟು ನನ್ನ ಹತ್ರ ಇರೋ ಗುಲಾಬಿ ಗಿಡಗಳೆಲ್ಲನೂ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ. ನಾನು ಒಂದು ಐದಾರು ಗಿಡಕ್ಕೆ ಮಾತ್ರ ಕೊಟ್ಟಿದ್ದೀನಿ ಅಷ್ಟೇ, ಕೊಟ್ಟಿರೋದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಗಿಡಗಳಿಗೆ ಯಾವುದನ್ನು ನಾನು ತೋರಿಸಿಲ್ಲ ನೋಡಿ. ಎಲ್ಲ ಗಿಡಕ್ಕೂ ನಾನು ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ಫುಲ್ಲು ನನ್ನ ಗಾರ್ಡನಲ್ಲಿರೋ ಗುಲಾಬಿ ಗಿಡ ಎಲ್ಲ ಗಿಡಗಳಿಗೂ ನಾನು ಹಸುವಿನ ಗೊಬ್ಬರ ಕೊಟ್ಟಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಇದು ಹಸುವಿನ ಗೊಬ್ಬರ. ನಾವು ಮೊನ್ನೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ ಗೌಡಗೆರೆಗೆ, ಅಲ್ಲಿಗೆ ನಳಿನವರು ಬಂದಿದ್ದರು. ಅಲ್ಲಿ ನಳಿನವ್ರು ಚಿಕ್ಕಪ್ಪರಿದ್ದಾರೆ. ಹಂಗಾಗಿ ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೇನೆ ಪಾಪ ಒಂದು ಎರಡು ಚೀಲದಷ್ಟು ಗೊಬ್ಬರ ಕೊಟ್ಟರು ಪಾಪ ಅವರು, ತುಂಬಿಸ್ಕೊಟ್ರು ನಳಿನವರು. ಪಾಪ ಅವರು ತಗೊಂಡೋಗಿಲ್ಲ, ನನಗೇನೆ ತಗೊಳ್ಳಿ ಅಕ್ಕ ಅಂತ ಅಂದ್ಬಿಟ್ಟು ನನಗೇನೆ ಕೊಡ್ಸಿದ್ರು ಪಾಪ ಅವರು. ನಾವು ಕಾರಲ್ಲಿ ಹಾಕೋ ಬಂದ್ವಿ ನೋಡಿ. ನಾನು ಅದರಲ್ಲಿ ಸ್ವಲ್ಪ ಹಸುವಿನ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ನೋಡಿ ಒಣಗಿರೋ ಎಲೆ, ಅಂದರೆ ಇದು ಅರ್ಧ ಕೊಳ್ತಿದೆ, ಇದು ಅರ್ಧ ಕೊಳ್ತಿರೋದ್ರಿಂದ ಅದ್ರ ಮೇಲೆ ನಾನು ಇದು ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚುತ್ತೀನಿ. ಈಗ ಅದು ಹಸುವಿನ ಗೊಬ್ಬರನೂ ಇರುತ್ತೆ, ಈ ಒಣಗಿ ಎಲೆನೂ ಕೊಳ್ತು ಇನ್ನೂ ಚೆನ್ನಾಗಿ ಒಳ್ಳೆ ಗೊಬ್ಬರನೂ ಸಿಗುತ್ತೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಕಾಂಪೋಸ್ಟ್ಗೆ ಒಣಗಿರೋ ಎಲೆ ಎಲ್ಲನೂ ಹಾಕ್ಬೋದಾ ಅಂತಲೂ ಕೇಳಿದರು. ಆ ಒಣಗಿರೋ ಎಲೆನ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಸ್ವಲ್ಪ ದೊಡ್ಡ ದೊಡ್ಡದಾಗೆಲ್ಲ ಹಾಕಿದ್ರೆ ಬೇಗ ಕೊಳೆಯೋದಿಲ್ಲ ಇದು ಒಣಗಿರೋ ಎಲೆ. ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಒಳ್ಳೆ ಗೊಬ್ಬರ ಆಗುತ್ತೆ ಒಣಗಿರೋ ಎಲೆ. ಅಂದರೆ ನೀವು ಹಸಿ ಎಲೆ ಮತ್ತು ಒಣಗಿರೋ ಎಲೆ ಎಲ್ಲನೂ ಗಾರ್ಡನ್ ವೇಸ್ಟು ಒಣಗಿರೋ ಎಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಕಾಂಪೋಸ್ಟು ರೆಡಿ ಆಗುತ್ತೆ. ಅಂದರೆ ನಾನು ಯಾವುದೇ ರೀತಿ ಕಾಂಪೋಸ್ಟೆಲ್ಲ ರೆಡಿ ಮಾಡೋದಿಲ್ಲ, ನಾನು ಇದೇ ಥರನೇ ಡೈರೆಕ್ಟಾಗಿ ಗಿಡಗಳಿಗೆ ಹಾಕ್ಬಿಡ್ತೀನಿ. ಅದು ಕೊಳ್ತು ಅಲ್ಲೇ ಗೊಬ್ಬರ ಆಗಿರುತ್ತೆ ನೋಡಿ. ನಾನು ಎಲ್ಲ ಗಿಡಗಳಿಗೂ ಇದೇ ಥರನೇ ಮಾಡ್ತಾ ಇರೋದು ನೋಡಿ. ಅದು ಗೊಬ್ಬರ ಹಾಕಿದ್ದು ಆಯಿತು, ಮತ್ತು ಅದು ಮೇಲ್ಗಡೆ ಒಣಗಿರೋ ಎಲೆ ಎಲ್ಲನೂ ಹಾಕಿದ್ದೀನಿ. ಅಂದರೆ ನಾನು ಇದಕ್ಕೆ ಫಸ್ಟೇ ಒಣಗಿರೋ ಎಲೆ ಎಲ್ಲ ಹಾಕಿ ಮಣ್ಣು ಮುಚ್ಚಿದ್ದೆ ನಾನು. ಅಂದರೆ ಇವಾಗ ನಾನು ಹಸುವಿನ ಗೊಬ್ಬರ ತಗೊಬಂದ್ನಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ತೆಗೆದುಬಿಟ್ಟು ಮತ್ತೆ ನಾನು ಹಸುವಿನ ಗೊಬ್ಬರ ಹಾಕ್ಬಿಟ್ಟು ಮತ್ತೆ ಅದು ಅರ್ಧಂಬರ್ಧ ಕೊಳ್ತಿದೆ ನೋಡಿ ಎಲೆ ಎಲ್ಲನೂ, ಮತ್ತೆ ಅದ್ರ ಮೇಲೆ ಎಲೆ ಹಾಕಿ ಅದ್ರ ಮೇಲೆ ನಾನು ಸ್ವಲ್ಪ ಮಣ್ಣು ಹಾಕಿದ್ದೀನಿ. ಇದು ಅಷ್ಟೇ, ಇದು ನೋಡಿ ಕೆಂಪುದು ರೋಸು, ಇದು ತುಂಬ ಚೆನ್ನಾಗಿ ಬಿಡುತ್ತೆ, ಇದು ದಪ್ಪ ದಪ್ಪ ಹೂ ಬಿಡುತ್ತೆ. ಅವಾಗೇ ನೋಡಿದ್ದು ನೀವು ಬಟನ್ ರೋಸ್ ಥರ ಬಿಡುತ್ತೆ. ಅಂದರೆ ಇದು ತುಂಬ ದಪ್ಪನಾಗಿ ಬರುತ್ತೆ, ಒಂದೊಂದು ಬೊಗ್ಸೆಯಷ್ಟು ದಪ್ಪ ಬರುತ್ತೆ ಇದು ಹೂವು. ಹಂಗಾಗಿ ನೋಡಿ ನಾನು ಎಲ್ಲ ಗಿಡಗಳಿಗೂ ಅಷ್ಟೇ ಅದು ಒಣಗಿರೋ ಎಲೆ ಎಲ್ಲ ಕಟ್ ಮಾಡಿಬಿಟ್ಟು ಅದು ಮಣ್ಣು ತೆಗೆದುಬಿಡ್ತೀನಿ ಸ್ವಲ್ಪ. ನೋಡಿ ಅಲ್ಲಿ ಮಣ್ಣೆಲ್ಲನೂ ತೆಗೆದ್ಬಿಟ್ಟು, ಅಂದರೆ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ, ಪೂರ ಮಣ್ಣೆಲ್ಲ ತೆಗಿಯೋ ತೋರಿಸಿಲ್ಲ, ಏಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಆ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ ನೋಡಿ. ಒಂದು ಸ್ವಲ್ಪ ಫಸ್ಟು ಮಣ್ಣೆಲ್ಲ ತೆಗೆದುಬಿಟ್ಟು ನೋಡಿ, ಇವಾಗ ಆ ಬುಡ ಇರುತ್ತಲ್ಲ ಅಲ್ಲಿಗೆ ನಾವು ಗೊಬ್ಬರ ಕೊಟ್ಟರೆ ಡೈರೆಕ್ಟಾಗಿ ಬುಡಕ್ಕೇ ಅದು ತಾಕುತ್ತೆ ಇದು ಗೊಬ್ಬರ. ಈಗ ಬೇರಿಗೆಲ್ಲನೂ ಈ ಗೊಬ್ಬರ ತಾಕಿದ್ರೆ ಬೇಗ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಗುಲಾಬಿ ಗಿಡ. ಗುಲಾಬಿ ಗಿಡ ಅಂತಲೇ ಇಲ್ಲ, ನಾವು ಎಲ್ಲ ಗಿಡಗಳಿಗೂ ಈ ಥರ ಗೊಬ್ಬರ ಕೊಟ್ಕೋಬೋದು. ನಿಮಗೆ ಇದು ಹಸುವಿನ ಗೊಬ್ಬರ ಇಲ್ಲ ಅಂದರೆ ನೀವು ಕಾಂಪೋಸ್ಟ್ ಆದರೂ ಕೊಡ್ಬೋದು, ಮತ್ತು ಕುರಿ ಗೊಬ್ಬರ ಯಾವುದಾದ್ರೂ ಕೊಟ್ಕೋಬೋದು. ಈಗ ನಿಮ್ಮ ಹತ್ರ ಏನಿರುತ್ತೆ ಆ ಗೊಬ್ಬರ ಕೊಟ್ರೂ ಸಾಕು. ನಾನು ಅಂದರೆ ಮೊನ್ನೆ ತೊಗೊಬಂದಿದ್ನಲ್ಲ ಇದು ಹಸುವಿನ ಗೊಬ್ಬರ, ಹಾಗಾಗಿ ನಾನು ಹಸುವಿನ ಗೊಬ್ಬರ ಹಾಕಿದ್ದೀನಿ. ಅದ್ರ ಮೇಲೆ ನೋಡಿ ಕೊಳ್ತೋಗಿರೋದು ಎಲೆ ಈ ಪಾಟ್ಗಳಲ್ಲೇ ಹಾಕಿದ್ದೆ ನಾನು ಫಸ್ಟೇ. ಅಂದರೆ ನೋಡಿ ಅರ್ಧಂಬರ್ಧ ಕೊಳ್ತಿದ್ದೆ, ಅದನ್ನು ತೆಗೆದುಬಿಟ್ಟು ಮತ್ತೆ ನಾನು ಅದ್ರ ಮೇಲೇ ಅದು ಹಸುವಿನ ಗೊಬ್ಬರ ಹಾಕಿದ್ನಲ್ಲ ಅದ್ರ ಮೇಲೇ ಮತ್ತೆ ಇನ್ನೂ ಒಂದು ಸ್ವಲ್ಪ ಎಲೆ ಗೊಬ್ಬರನೂ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಮಣ್ಣು ಮುಚ್ಚುತ್ತೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೂವು ಬರುತ್ತೆ. ಏಕೆಂದರೆ ಫಸ್ಟ್ ಒಂದು ಸರಿ ನಾನು ಇದೇ ಥರನೇ ಮಾಡಿದ್ದೆ. ಆವಾಗೆಲ್ಲ ಏನು ನನ್ನ ಚಾನಲೆಲ್ಲ ಓಪನ್ ಮಾಡಿರಲಿಲ್ಲ, ಹಂಗಾಗಿ ನಾನು ಅದೇನು ಹಾಕಿರಲಿಲ್ಲ. ನೋಡಿ ಇವಾಗ ನಾನು ಇದೇ ಥರನೇ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ ಮತ್ತು ಚಿಗುರಂತೂ ತುಂಬ ಚೆನ್ನಾಗಿ ಬಿಡುತ್ತೆ. ಈಗ ನಾವು ಹಾಕಿದ್ದೀವಲ್ಲ ಇಂದು ಒಂದು ಹದಿನೈದು ದಿವಸದಷ್ಟೊಳಗೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಹೂವು ಎಲ್ಲ ಸ್ಟಾರ್ಟ್ ಆಗುತ್ತೆ. ನೋಡಿ ಎಲ್ಲ ಗಿಡಗಳಿಗೂ ನಾನು ಹಾಕ್ತಾ ಇದ್ದೀನಿ. ಕಾಂಪೋಸ್ಟು ತಗೊಬಂದಿದ್ದೀನಿ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ ಕಾಂಪೋಸ್ಟದು. ಎರೆಹುಳ ನೋಡಿ ಎಷ್ಟೊಂದು ಎರೆಹುಳ ಇದ್ದಾವೆ. ಅಂದರೆ ಚಿಕ್ಕ ಚಿಕ್ಕ ಎರೆಹುಳ ಇಷ್ಟೇ ಉದ್ದ ಇರೋದು, ದಪ್ಪನೂ ಆಗಲ್ಲ ಉದ್ದನೂ ಆಗೋದಿಲ್ಲ ಇದು ಎರೆಹುಳ. ಹಂಗಾಗಿ ನಾನು ಮೊನ್ನೆ ಕಾಂಪೋಸ್ಟ್ ತರಕ್ಕೆ ಹೋಗಿದ್ನಲ್ಲ, ಅಲ್ಲಿ ಒಂದು ಸ್ವಲ್ಪ ಎರೆಹುಳ ಎಲ್ಲನೂ ಇಸ್ಕೊಬಂದು ಹಾಕಿದ್ದೀನಿ ಗಿಡಗಳಿಗೆ. ಅಂದರೆ ಕಾಂಪೋಸ್ಟ್ ಆದ್ರೂ ನೀವು ಹಾಕೋಬೋದು. ನಾನು ತಂದಿದ್ದೀನಿ ಮೊನ್ನೆ ವರ್ಮಿ ಕಾಂಪೋಸ್ಟು ಒಂದು ಮೂವತ್ತು ಕೆ ಜಿಯಷ್ಟು ತಗೊಬಂದಿದ್ದೀನಿ. ಅಂದರೆ ಅದು ಹಂಗೆ ಇದೆ. ಅಂದರೆ ಮೊನ್ನೆ ನಾನು ಹಸುವಿನ ಗೊಬ್ಬರ ತಗೊಬಂದ್ನಲ್ಲ ಅಂತ ಅಂದ್ಬಿಟ್ಟು ನಾನು ಹಸುವಿನ ಗೊಬ್ಬರ ಹಾಕಿದ್ದೀನಿ. ಅಂದರೆ ಇನ್ನೂ ಒಂದು ಸ್ವಲ್ಪ ಗಿಡಗಳಿಗೆ ನಾನು ಕಾಂಪೋಸ್ಟು ಸಹ ಹಾಕಿದ್ದೀನಿ. ಅದೇನು ನಾನು ವೀಡಿಯೋ ಮಾಡಿರಲಿಲ್ಲ, ಮರ್ತೇ ಹೋಗಿತ್ತದು. ಇದಕ್ಕೆ ಹಸುವಿನ ಗೊಬ್ಬರ ಕೊಡ್ತಾ ಇದ್ನಲ್ಲ ಅಂದ್ಬಿಟ್ಟು ನಾನು ಇದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವು ಯಾವ್ದು ಗೊಬ್ಬರ ಆದರೂ ಕೊಟ್ಕೋಬೋದು, ಕುರಿ ಗೊಬ್ಬರ, ಹಸುವಿನ ಗೊಬ್ಬರ ಮತ್ತು ಕಾಂಪ್ ವರ್ಮಿ ಕಾಂಪೋಸ್ಟು ಯಾವುದಾದ್ರೂ ಕೊಟ್ಕೊಳ್ಳಿ. ಏನು ಇಂಥದೇ ಅಂತ ಏನಿಲ್ಲ. ಯಾವ ಇದು ಈ ಮೂರರಲ್ಲಿ ಯಾವ ಗೊಬ್ಬರ ಹಾಕಿದ್ರೂ ಚೆನ್ನಾಗೇ ಗಿಡಗಳು ಬರುತ್ತೆ ಮತ್ತು ಹೂವು ಬಿಡುತ್ತೆ. ನೋಡಿ ಇದರಲ್ಲೂ ಅಷ್ಟೇ ಮಣ್ಣೆಲ್ಲನೂ ತೆಗೆದುಬಿಟ್ಟು ನಾನು ಅದಕ್ಕೆ ಒಂದು ಬುಡಕ್ಕೆ ಇದು ಈ ಥರ ಡೈರೆಕ್ಟಾಗಿ ಗೊಬ್ಬರ ಹಾಕೋದ್ರಿಂದ ಅದು ಡೈರೆಕ್ಟಾಗಿ ಬೇರಿಗೆ ಎಳ್ಕೊಳ್ಳುತ್ತೆ. ಇದರಲ್ಲಿರೋ ಸತ್ವ ಎಲ್ಲನೂ ಆ ಬೇರಿಗೆ ತಾಕಿದಾಗ ಗಿಡ ಚೆನ್ನಾಗಿ ಚಿಗುರೂ ಬರುತ್ತೆ ಮತ್ತು ಮೊಗ್ಗು ಬಿಡೋದಕ್ಕೂ ಇದಕ್ಕೆ ಒಂಥರ ಎನರ್ಜಿ ಬೂಸ್ಟ್ ಇದ್ದಂಗೆ ಈ ಗೊಬ್ಬರ ಆ ಥರ ಆಗುತ್ತೆ. ಈಗ ನಮಗೆ ಶಕ್ತಿ ಬರೋದಕ್ಕೆ ನಾವು ಹಾರ್ಲಿಕ್ಸು, ಬೋರ್ಮಿಟ ಇದೆಲ್ಲ ಕುಡಿತೀವಿ ನೋಡಿ, ಆ ಥರ ಇದಕ್ಕೆ ಈ ಗಿಡಗಳಿಗೆ ಹಸುವಿನ ಗೊಬ್ಬರ ಅಂದರೆ ತುಂಬ ಶಕ್ತಿ ಇದಕ್ಕೆ. ಈ ಥರ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಫಸ್ಟು ನನಗೆ ನಾನು ಯೂಟ್ಯೂಬ್ ಚಾನಲ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಗಾರ್ಡನಲ್ಲಿ ಗುಲಾಬಿ ಹೂವು ಅಂತೂ ತುಂಬಿರೋವು ಯಾವಾಗ್ಲೂ.
ಅಂದರೆ ಯಾರೋ ಒಬ್ಬರು ಬಂದು ನನ್ನ ಗಾರ್ಡನ್ನಲ್ಲಿ ಆ ಹೂವು ಗಿಡ ಎಲ್ಲನೂ ಮುಟ್ಟಿದ್ರು. ಅಂದರೆ ಮುಸ್ಸಂಜೆಲಿ ಗಿಡ ಎಲ್ಲ ಮುಟ್ಟಬಾರ್ದು, ಆದರೂ ಅವರು ಮುಸ್ಸಂಜೆಲೆಲ್ಲ ಬಂದು ಗಿಡ ಮುಟ್ಟಿದ್ರು. ಹಂಗಾಗಿ ಗುಲಾಬಿ ಗಿಡಗಳೇ ಒಲ್ಟೆ ಹೋದವು ಅವು. ಎಷ್ಟೊಂದಿದ್ದೋ ಗಿಡಗಳು ಅಂದರೆ ತುಂಬ ಚೆನ್ನಾಗಿ ಹೂವೂ ಸಹ ಬಿಡವು, ಅದರಲ್ಲೂ ಗೊಂಚಲು ಗೊಂಚಲು ಬಿಡವು. ಅವ್ರು ಬಂದು ಯಾವಾಗ ಕೈ ಇಟ್ಟರು ನೋಡಿ ಅದೆಲ್ಲ ಒಲ್ಟೆ ಹೋಯ್ತು, ಗಿಡಗಳೇ ಹಾಳಾಗ್ಬಿಡ್ತು. ನೀವ್ಯಾರು ಮುಸ್ಸಂಜೆಲಿ ಯಾರ ಹತ್ರನೂ ಗಿಡಗಳನ್ನಂತೂ ಮುಟ್ಟಿಸ್ಲೇಬೇಡಿ, ಯಾಕೆಂದರೆ ಇದು ನನ್ನ ಅನುಭವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಇದಕ್ಕೂ ಅಷ್ಟೇ ಈ ಥರ ನಾವು ಒಣಗಿರೋ ಎಲೆ ಹಾಕಿದ್ರೆ ಮಲ್ಚಿಂಗ್ ಮಾಡ್ದಂಗೂ ಆಗುತ್ತೆ, ಅದಕ್ಕೆ ಗೊಬ್ಬರನೂ ಆಗುತ್ತೆ. ಇದು ಟೂ ಇನ್ ಒನ್ ಥರ ಆಗುತ್ತೆ. ಅದರಲ್ಲೂ ಈ ಬೇಸಿಗೆನಲ್ಲಿ ನಾವು ಈ ಥರ ಒಣಗಿರೋ ಎಲೆ ಎಲ್ಲನೂ ಹಾಕಿದ್ರೆ ಸ್ವಲ್ಪ ತೇವಾಂಶನ ಹಿಡಿದಿಟ್ಕೊಳುತ್ತೆ ನೀ ಗಿಡದಲ್ಲಿ. ಮತ್ತು ಮಣ್ಣಲ್ಲೂ ಅಷ್ಟೇ ತೇವಾಂಶ ಇರುತ್ತೆ. ನಾವು ಒಂದಿನ ನೀರು ಹಾಕಿಲ್ಲ ಅಂದ್ರೂ ಅಡ್ಜಸ್ಟ್ ಆಗುತ್ತೆ. ಇವಾಗ ಇದರಲ್ಲಿ ತೇವಾಂಶ ಇದೆ. ನಾನು ಈ ಗೊಬ್ಬರ ಹಾಕ್ಬಿಟ್ಟು ನೀರು ಹಾಕೋದಿಲ್ಲ, ಯಾಕೆಂದರೆ ನಾವು ಜಾಸ್ತಿ ನೀರು ಹಾಕ್ತು ಅಂದರೆ ಈ ಗುಲಾಬಿ ಗಿಡ ಬೇರೆಲ್ಲ ಕೊಳ್ತೋಗುತ್ತೆ. ಹಂಗಾಗಿ ನಾನು ಇವಾಗ ಇದು ಗೊಬ್ಬರ ಹಾಕ್ಬಿಟ್ಟು ನಾನು ನೀರು ಕೊಡಲ್ಲ. ಇನ್ನು ಮಾರನೇ ಬೆಳಗ್ಗೆಗೆ ನಾನು ನೀರು ಹಾಕ್ತೀನಿ. ನೋಡಿ, ಎಲ್ಲ ಪಾಟಲ್ಲೂ ಅಷ್ಟೇ ಎರೆಹುಳಗಳಂತೂ ನೋಡಿ ತುಂಬ ಚೆನ್ನಾಗಿ ಎರೆಹುಳಗಳಿದ್ದಾವೆ. ನೋಡಿ, ಎಲ್ಲ ಆಯಿತು ಲಾಸ್ಟಲ್ಲಿ. ನೋಡಿ, ನಾನು ಇದು ಸೇವಂತಿಗೆ ಗಿಡ, ಮೊನ್ನೆ ನನ್ನಲ್ಲಿ ಸೇವಂತಿಗೆ ಗಿಡ ಇದು ಹೋಗಿದ್ನಲ್ಲ ಅಲ್ಲಿ ತಗೊಬಂದಿದ್ದೆ. ಅದು ಪಾಟಿಲ್ಲ ಅಂತ ನಾನು ಈ ಥರ ಬಾಟ್ಲಲ್ಲಿ ಕಟ್ ಮಾಡಿಬಿಟ್ಟು ಇಟ್ಟಿದ್ದೆ ಸೇವಂತಿಗೆ ಗಿಡನ. ಆದರೆ ಇವಾಗ ನಾನು ಈಗ ಗುಲಾಬಿ ಗಿಡಕ್ಕೆ ಅದು ಗೊಬ್ಬರ ಎಲ್ಲ ಕೊಟ್ಟಾದಮೇಲೆ ಅದರೊಳಗಡೆ ನಾನು ಜೋಡಿಸಿಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.